ವೀಕ್ಷಕರೇ, ತುಮಕೂರು ನಗರ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ ಅಂದರೆ ಸಿಂಪ್ಲಿಸಿಟಿಗೆ ಹೆಸರುವಾಸಿ. ಒಂದು ಶರ್ಟ್ ಪ್ಯಾಂಟ್ ಹಾಕೊಂಡು ಜನಸಾಮಾನ್ಯರ ನಡುವೆ ಸದ್ದಿಲ್ಲದೆ ಬಂದು ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಜೀವಿಸುವ ವಿಶೇಷ ವ್ಯಕ್ತಿತ್ವದ ರಾಜಕಾರಣಿ. ಅದರಲ್ಲೂ ಅವ್ರ ಜೊತೆ ಹಿಂಬಾಲಕರು ಇರಲ್ಲ. ಇನ್ ಗನ್ ಮ್ಯಾನ್ ಇದ್ರೂ ಆಯ್ತು, ಇಲ್ದಿದ್ರೂ ಆಯ್ತು. ಡ್ರೈವರ್ ಸಕಾಲಕ್ಕೆ ಬಂದಿಲ್ಲ ಅಂದ್ರೆ ತಾವೇ ಡ್ರೈವ್ ಮಾಡ್ಕೊಂಡು ಹೋಗಿ ಇಂಥ ಕಡೆ ಇದೀನಿ ಅಲ್ಲಿಗೆ ಬಂದ್ಬಿಡು ಅನ್ನುವಂಥ ಸಖತ್ತು ಸಿಂಪ್ಲಿಸಿಟಿ ರಾಜಕಾರಣಿ. ಬಹಳ ಸಜ್ಜನ ರಾಜಕಾರಣಿ. ಇರುವೆ ಮೇಲೆ ಕಾಲಿಟ್ಟರು ಅದಕ್ಕೂ ನೋವಾಗುತ್ತೇನೋ ಅನ್ನುವಂಥ ಮನಸ್ಥಿತಿಯ ವ್ಯಕ್ತಿತ್ವ. ಇಂಥವರು ರಾಜಕೀಯದಲ್ಲಿ ಬಹಳ ಅಪರೂಪ, ವಿರಳ ಕೂಡ. ಹೀಗಿರುವ ಇವರು ಡ್ಯಾನ್ಸ್ ಮಾಡ್ತಾರೆ ಅಂದ್ರೆ ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅದು ನಿಜ ಕೂಡ. ನಿನ್ನೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಸಂಜೆ ವೇಳೆ ಪ್ರತಿ ವರ್ಷದಂತೆ ಈ ಬಾರಿಯೂ ನಗರದಲ್ಲಿ ತಿರಂಗ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಡ್, ತಮಟೆ, ಪೂಜಾ ಕುಣಿತ, ವೀರಗಾಸೆ, ನಾಸಿಕ್ ಡೋಲು, ಚಿಟ್ಟಿ ಮೇಳ, ಗೊಂಬೆ ಕುಣಿತ ಸೇರಿದಂತೆ ವಿವಿಧ ಕಲಾ ತಂಡಗಳು ಭಾಗಿಯಾಗಿದ್ದು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಜ್ಯೋತಿ ಗಣೇಶ್ಗೆ ಅದೇನನಿಸ್ತೋ ಏನೋ, ರಪಕ್ ಅಂತ ಎರಡು ಸ್ಟೆಪ್ ಹಾಕಿ ಬಿಡೋದಾ. ಇವರ ಈ ಡ್ಯಾನ್ಸ್ ಕಂಡು ಕಾರ್ಯಕರ್ತರು ಶಿಳ್ಳೆ ಚಪ್ಪಾಳೆ ಹಾಕಿ ಸಂಭ್ರಮಿಸಿದರು.